ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ BK Rampraveen, Janata Ayurveda Hassan. ಓಂ ನಮೋ ಧನ್ವಂತರಿ ಮಾತ್ರೆ ಓಂ ಸರಾಸರಿ ಒಂದಿನ ಪಾದಪದ್ಮಂ ಲೋಕೇಶರಾರೂಪಿ ಮೃತ್ಯುನಾಶಂ ದಾತರಮಿಶಂ ವಿದೋಷದೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರ ವಂದೇ ಪೇಶರಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಾಃ. ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಮನುಷ್ಯ ಸದಾ ಆರೋಗ್ಯದಿಂದ, ಉಲ್ಲಾಸದಿಂದ, ಹುರುಪಿನಿಂದ ಇರಬೇಕಾದ್ರೆ ಆಯುರ್ವೇದದಲ್ಲಿ ಹೇಳಿರ್ತಕ್ಕಂಥ ಈ ಮೂರು ಸೂತ್ರವನ್ನು ಪಾಲಿಸಬೇಕು. ಈ ಆಚಾರ್ಯರು, ಋಷಿಮುನಿಗಳು ಯಾವ ರೀತಿ ಈ ಸೂತ್ರವನ್ನು ಹೇಳಿದ್ದಾರೆ ಅಂದರೆ, ಮೊದಲನೆಯದು ಸೂತ್ರ ಆಹಾರ, ಎರಡನೆಯದು ವ್ಯಾಯಾಮ, ಮೂರನೆಯದು ಧ್ಯಾನ ಅಂದರೆ ಮೆಡಿಟೇಷನ್. ಈ ಆಹಾರ ನಾವು ಸೇವನೆ ಮಾಡೋದು, ಆಹಾರವೇ ನಮಗೆ ಆರೋಗ್ಯವಾಗಿ ನಮಗೆ ಶಕ್ತಿಯನ್ನು ನೀಡಬೇಕು. ನಮ್ಮ ಋಷಿಮುನಿಗಳು, ಆಚಾರ್ಯರು ಯಾವ ರೀತಿ ಹೇಳಿದ್ದಾರೆ, ಆಹಾರನ ನಾವು ಕುತ್ತಿಗೆ ಮಟ್ಟ ತನಕ ತಿನ್ನಬಾರ್ದು. ಎಷ್ಟು ಆಹಾರ ತಿನ್ನಬೇಕು ಅಂತಂದರೆ ತ್ರಿವಿಧ ಕುಕ್ಷಿ ವಿಭಾಗ ಅಂತ ಆಯುರ್ವೇದದಲ್ಲಿ ಹೇಳಿದ್ದಾರೆ. ಅಂತಂದರೆ ಕುಕ್ಷಿ ಅಂತಂದರೆ ಹೊಟ್ಟೆಯ ಭಾಗ. ಆಯುರ್ವೇದದಲ್ಲಿ ಈ ಆಹಾರ ತಿನ್ನಬೇಕಾದ್ರೆ ಹೊಟ್ಟೆಯನ್ನು ಮೂರು ಭಾಗವಾಗಿ ವಿಂಗಡಣೆ ಮಾಡಬೇಕು. ಒಂದು ಭಾಗದಲ್ಲಿ ದ್ರವಾಹಾರ, ಇನ್ನೊಂದು ಭಾಗದಲ್ಲಿ ಘನ ಆಹಾರ ಅಂದರೆ ಸಾಲಿಡ್ ಪಾರ್ಟ್, ಇನ್ನೊಂದು ಖಾಲಿ ಹಾಗೆ ಬಿಡಬೇಕು. ಈ ದ್ರವ ಆಹಾರದಲ್ಲಿ ನೀರು, ಆಹಾರದ ರಸಗಳು ಈ ಒಂದು ಸೇವನೆ ಮಾಡ್ಕೋಬೇಕು ಅಷ್ಟು ಭಾಗದಷ್ಟು. ಇನ್ನು ಆ ಒಂದು ಭಾಗದಲ್ಲಿ ಆಹಾರದ ಒಂದು ಘನ ಆಹಾರ ಸಾಲಿಡ್ ಪಾರ್ಟ್ ಇರಬೇಕು. ಇನ್ನೊಂದು ಭಾಗ 30% ಅದನ್ನು ಖಾಲಿ ಬಿಡಬೇಕು. 70% ಮಾತ್ರನೇ ಆಹಾರ ಹೊಟ್ಟೆ ತುಂಬ್ದಂಗಿರಬೇಕು. ಇದರಿಂದ ನಿಯಮಿತ ಕಾಲದಲ್ಲಿ ಆಹಾರ ಜೀರ್ಣ ಆಗಿ ದೇಹಕ್ಕೆ ಪೋಷಕಾಂಶ, ಪೌಷ್ಟಿಕಾಂಶಗಳು ಕೊಟ್ಟು ಉಳಿದಂತಹದ್ದು ಜೀರ್ಣ ಆಗದಲೇ ಇರತಕ್ಕಂತಹದ್ದು ಮಲಸ್ವರೂಪಿಯಾಗಿ ಹೊರಟೋಗ್ತದೆ. ಎರಡನೆಯದು ವ್ಯಾಯಾಮ. ವ್ಯಾಯಾಮಂ ಸ್ಥೈರ್ಯಕರಾಣಂ ಅಂತ ಆಚಾರ್ಯ ಚರಕರು ಹೇಳಿದ್ದಾರೆ. ದೇಹಕ್ಕೆ, ಶರೀರಕ್ಕೆ ಸ್ಥಿರತೆಯನ್ನು ಕೊಡುವುದರಲ್ಲಿ ವ್ಯಾಯಾಮ ಸರ್ವಶ್ರೇಷ್ಠ. ಹಾಗಾಗಿ ಈ ವ್ಯಾಯಾಮ ಮಾಡುವುದರಿಂದ ಮನುಷ್ಯ ತಿಂದ ಆಹಾರವೂ ಜೀರ್ಣವಾಗ್ತದೆ, ದೈಹಿಕವಾಗಿ ಮಾನಸಿಕವಾಗಿ ಸದೃಢನಾಗ್ತಾನೆ. ಹಾಗಾಗಿ ವ್ಯಾಯಾಮ ಪ್ರತಿನಿತ್ಯ ಮಾಡುವುದು ಒಳ್ಳೆಯದು. ಮೂರನೆಯದು ಧ್ಯಾನ ಅಂದರೆ ಮೆಡಿಟೇಷನ್. ನೀವು ಇಷ್ಟ ಪಟ್ಟಿರ್ತಕ್ಕಂತಹ ಒಂದು ದೇವರ ಧ್ಯಾನವನ್ನು ಪ್ರತಿನಿತ್ಯ 1 ಗಂಟೆ ಮಾಡುವುದರಿಂದ ಮಾನಸಿಕವಾಗಿ ನೀವು ಸಬಲರಾಗ್ತೀರಾ, ಸದೃಢರಾಗ್ತೀರಾ, ಒಂದು ಮಾನಸಿಕ ಸ್ಥಿರತೆ ಬರ್ತದೆ, ಸೆಲ್ಫ್ ಕಾನ್ಫಿಡೆನ್ಸ್ ಹೆಚ್ಚಾಗ್ತದೆ, ಆತ್ಮಸ್ಥೈರ್ಯ ಹೆಚ್ಚುತ್ತದೆ. ಇವತ್ತಿನ ದಿನಗಳಲ್ಲಿ ಈ ಸೈಕಲಾಜಿಕಲ್, ಸೈಕಿಯಾಟ್ರಿಕ್ ಡಿಸಾರ್ಡರ್ಗಳೇ ಜಾಸ್ತಿ ಇರ್ತದೆ. ಮಾನಸಿಕವಾಗಿ ಖಿನ್ನತೆ, ಡಿಪ್ರೆಷನ್ನು, ಹಲವಾರು ರೀತಿಯ ಒಂದು ಕಾಯಿಲೆಗಳಲ್ಲಿ ಬಳಲ್ತಿರ್ತಾರೆ. ಈ ಒಂದು ಧ್ಯಾನ ಮಾಡೋದ್ರಿಂದ ಅವೆಲ್ಲದೂ ದೂರ ಆಗಿ ಮನುಷ್ಯನಿಗೆ ಒಂದು ಆತ್ಮಾಭಿಮಾನ, ಆತ್ಮಸ್ಥೈರ್ಯ, ಆತ್ಮವಿಶ್ವಾಸ ಹೆಚ್ಚಾಗ್ತದೆ. ಈ ವ್ಯಾಯಾಮ ಮಾಡೋದ್ರಿಂದ ಈ ಒಂದು ದೈಹಿಕ ಆಹಾರನೂ ಪಚನವಾಗ್ತದೆ ಹಾಗೂ ಈ ಒಂದು ಮಾನಸಿಕವಾಗಿ ಒಂದು ದೃಢತೆಯೂ ಬರ್ತದೆ. ಹಾಗಾಗಿ ಈ ವ್ಯಾಯಾಮ ಅನ್ನೋದು ಆಹಾರಕ್ಕೆ ಹಾಗೂ ಧ್ಯಾನಕ್ಕೆ ಒಂದು ಕೊಂಡಿಯಾಗಿ, ಅಂತಂದರೆ ಒಂದು ಬ್ರಿಡ್ಜ್ ಆಗಿ ಕೆಲಸ ಮಾಡ್ತದೆ. ಈ ಮೆಡಿಟೇಷನ್ ಮಾಡೋದ್ರಿಂದ ಕ್ವಾಲಿಟಿ ಆಫ್ ವರ್ಕ್ ಚೆನ್ನಾಗಾಗ್ತದೆ. ನೀವು ಕೆಲಸ ಮಾಡ್ತಕ್ಕಂತಹ ಒಂದು ಪ್ರದೇಶದಲ್ಲಿ ನೀವು ಆತ್ಮಸ್ಥೈರ್ಯ ಒಂದು ನಿಮಗೆ ಒಂದು ಮಾನಸಿಕವಾಗಿ ಒಂದು ಪ್ರಬಲರಾಗಿರ್ತೀರ. ಹಾಗಾಗಿ ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಮೂರು ಸೂತ್ರ ಆಯುರ್ವೇದದಲ್ಲಿ ಹೇಳಿರೋದನ್ನು ತಮಗೆ ತಿಳಿಸ್ಕೊಟ್ಟಿದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.